ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸಲೋ Sir, Mahindra T U V three hundred ಗಾಡಿ?
ಹಾಂ ಸರ್, ಹೇಳಿ sir. ಹಾಂ, ತ್ರೀ ಹಂಡ್ರೆಡ್ ಸರ್ ಇದು.
ಮಾಡಲ್ ಎಷ್ಟು ಗಾಡಿ?
ಇದು two thousand sixteen model sir ಇದು.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಇದು ಸೆಕೆಂಡ್ ಓನರ್ ಆಗಿದೆ ನೋಡಿ ಗಾಡಿ.
ಸೆಕೆಂಡ್ ಓನರ್ ಇದೆಯಾ?
ಸೆಕೆಂಡ್ ಓನರ್ ಗಾಡಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಒಳ್ಳೆ ಕಂಡೀಷನ್ ಗಾಡಿ.
ಲೋನ್ ಐತನ ಗಾಡಿ ಮೇಲೆ?
ರೀಸೆಂಟ್ ಲೋನ್ ಗೀನ್ ಏನಿಲ್ಲ ಸರ್, ಫುಲ್ ಕ್ಲಿಯರ್ ಇದೆ.
ರನ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಒನ್ ಒಳಗೆ ಇದೆ ಸರ್.
ಒಂದು ಲಕ್ಷ ಓಡಿದೆ.
ಹಾಂ.
Tyre condition?
Tyre fifty sixty percentage ಇದೆ.
ಇದ್ರದ್ದು ಗಾಡಿದ ಫೀಚರ್ಸ್ ಗಾಡಿ ಒಳಗಡೆ?
ಆ, ಇದು ಟಿ ಏಟು ಮ್ಯಾಗ್ವೀಲ್ ಎಲ್ಲ ಬರುತ್ತೆ. top top ಹೌದೌದು ಹೌದೌದು ಮ್ಯಾಗ್ವೀಲ್ ಎಲ್ಲ ಬರುತ್ತೆ.
Power window, power steering system, mag wheel, ಸ್ಟೇರಿಂಗ್ ಕಂಟ್ರೋಲ್ ಎಲ್ಲ ಬರ್ತದೆ.
ಎಲ್ಲ ಬರುತ್ತೆ ಸರ್.
ಹ್ಮ್ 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 ಇದು ಫೈವ್ ಫೈವ್ ಸೀಟರ್ ಗಾಡಿ?
ಹಾಂ. ಇದು ಸೆವೆನ್ ಸೀಟರ್ ಗಾಡಿ ಸರ್ ಇದು.
ಸೆವೆನ್ ಸೀಟರ್ ಬರ್ತದೆ.
ಹೌದೌದು.
ಇದು ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಬರುತ್ತೆ ಸರ್, ಹದಿನೆಂಟೆಲ್ಲ ಹೇಳ್ತಾರೆ.
ಹಾಂ.
ಬರುತ್ತೆ, ಚೆನ್ನಾಗಿದೆ ಮೈಲೇಜ್.
ಹ್ಮ್ ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಇವಾಗ ಈ ಈ ಸೆವೆನ್ ಸೀಟ್ ಇಲ್ಲ ಇಲ್ಲ, ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ.
ನೀಟಾಗೈತೆ.
ಹಾ, ನೀಟ್ ಆಗಿದೆ. ಯೂಸಲಿ ಈ ಗಾಡಿ ಒಳಗೆ ಸೆವೆನ್ ಸೀಟರ್ ಒಳಗೆ ಈ ಬೊಲೆರೋ ಮಹೇಂದ್ರ ಗಾಡಿ ಒಳಗೆ ಇದು ಸ್ವಲ್ಪ ಚೆನ್ನಾಗಿದೆ ಪ್ರೆಸೆಂಟ್ ಇವಾಗ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಮಾರ್ಕೆಟ್ ಕೂಡ ಚೆನ್ನಾಗಿದೆ ಈ ಗಾಡಿ.
ಹೌದಾ?
ಬೊಲೆರೋಕ್ಕಿಂತ ಚೆನ್ನಾಗಿದೆ ಈ ಗಾಡಿ.
ಓಕೆ ಸರ್, ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಇದು ಲೊಕೇಶನ್ ಬಿಜಾಪುರಿಂದ ಒಂದು ಐವತ್ತು ಅರವತ್ತು ಕಿಲೋಮೀಟರ್ ಇದೆ ಸರ್.
ಬಿಜಾಪುರದಿಂದ ಐವತ್ತಾರು ಕಿಲೋಮೀಟರ್ ಆಗ್ತದಾ?
ಹೌದೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಇದು ಗಾಡಿ ಕಸ್ಟಮರ್ ಸಿಕ್ಸ್ ಏಯ್ಟಿ ಕೇಳ್ತಾ ಇದ್ದಾರೆ.
Six eighty.
Six eighty.
Loan option ಐತನ ಗಾಡಿ?
ಲೋನ್ ಆಪ್ಷನ್ ಮಾಡ್ಸೋಣ ಸರ್.
ಲೋನ್ ಆಪ್ಷನ್ ಐತೆ.
ಆಯ್ತು ಆಯ್ತು.
ಸಿಕ್ಸ್ ಏಯ್ಟಿ ಹೇಳ್ತಿದ್ದೀರಾ?
ಸಿಕ್ಸ್ ಏಯ್ಟಿ ಹೇಳ್ತಾ ಇದ್ದಾರೆ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಆ, ನಿಮ್ ಕಡೆ ಬಂದ್ರೆ ಸಿಕ್ಸ್ ಫಿಫ್ಟಿ ತನಕ ಮಾಡಿಸ್ಕೊಡ್ತೀನಿ ಅಂತ.
ಒಂದು ಆರೂವರೆಗೆ ಮಾಡಿಸ್ತೀರಾ?
ಆರೂವರೆ ಮಾಡಿಸ್ಕೊಡ್ತೀನಿ.
ಆರೂವರೆ ಫೈನಲ್ ಮಾಡಿಸ್ಕೊಡ್ತೀರಾ?
ಚೆನ್ನಾಗಿದೆ ಗಾಡಿ ಕಂಡೀಷನ್.
ಹ್ಞೂ
ರೀಸೆಂಟ್ ಆಗಿ ಗಾಡಿದು ಕೂಡ ಸ್ವಲ್ಪ ಕೆಲವೊಂದಿಷ್ಟು ಕೆಲಸ ಇತ್ತು, ಒಂದ್ ಐವತ್ ಸಾವಿರ ತನಕ ಕೆಲಸ ಮಾಡಿಸಿದ್ದಾರೆ ಅದು ಶೋರೂಮ್ ಅಲ್ಲಿ.
ಹಾಂ ಹಾಂ ಹಾಂ
ಶೋರೂಮ್ ಬಿಲ್ ಕೂಡ ಇದೆ.
ಹ್ಞೂ ಓಕೆ ಓಕೆ
ಕ್ಲಚ್ ಪ್ಲೇಟ್ ಅವು ಇವು ಕೆಲವೊಂದಿಷ್ಟು ವೀಕ್ ಆಗಿದ್ವು.
ಹಾಂ ಹಾಂ
ಎಲ್ಲ ನೀಟಾಗಿ ಎಲ್ಲ ಕೆಲಸ ಮಾಡ್ತಿದ್ದಾರೆ.
ಓಕೆ ಓಕೆ
ಅದಕ್ಕೋಸ್ಕರ ಆತ ಎಕ್ಸ್ಪೆಕ್ಟೆಡ್ ರೇಟ್ ಇದೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಒಂದ್ ರೂಪಾಯಿ ಕೆಲಸ ಇಲ್ಲ ನೋಡಿ. ಅವಶ್ಯವಾಗಿ ಸರ್, ಅವಶ್ಯವಾಗಿ.